Hello friends, welcome back my new vlog. ಇದು ಶನಿವಾರದ ಸಂಜೆ ವ್ಲಾಗು. ವಾಕ್ ಹೋಗ್ಬಿಟ್ಟು ಬರಬೇಕಾದ್ರೆ ಇಲ್ಲೊಂದು ಸೇಲ್ ಇತ್ತು, ಬಿಗ್ ಬಜಾರ್ ಏನೋ ಸೇಲ್ ಹೇಳ್ತಾರಲ್ಲ ಅದು. ಸರಿ ಒಂದ್ಸರಿ ವಿಸಿಟ್ ಮಾಡ್ಕೊಂಡು ಬರೋಣ ಹೇಗಿದೆ ಅಂತ ಅಂದ್ಬಿಟ್ಟು ಹೋದ್ವಿ. ತರ್ಟಿ ನೈನ್ ರುಪೀಸಿಂದ ಸ್ಟಾರ್ಟಾಗಿ ಒನ್ ಫಾರ್ಟಿ ನೈನ್ ರುಪೀಸ್ಗೆ ಎಂಡ್ ಆಗುತ್ತೆ. ಆ್ಯಂಡ್ ಇಲ್ಲಿ ಕೆಲವೊಂದು ವಸ್ತು ಆ ಪ್ರೈಸ್ಗೆ ವರ್ತ್ ಅಂತ ಅನ್ನಿಸ್ತು, ಕೆಲವೊಂದು ವಸ್ತು ತುಂಬಾ ಹೆವಿ ಆಯಿತು ಅಂತ ಅನ್ನಿಸ್ತು. ಕ್ವಾಲಿಟಿ ವೈಸ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅಂದರೆ ಎಲ್ಲ ಒಂಥರ ಟೊಳ್ಳು ಆ ಥರ ಇತ್ತು, ಕ್ವಾಲಿಟಿ ಇರಲಿಲ್ಲ. ಒಂದೊಂದು ವಸ್ತುಗಳು ಒಂದೊಂದು ವಸ್ತು ಕ್ವಾಲಿಟಿ ಇತ್ತು. ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ ಅಷ್ಟೇ, ಬಟ್ ಏನೂ ತೊಗೊಂಡ್ಲಿಲ್ಲ ನಾನು. ಈ ಥರದ್ದು ಚಿಕ್ಕ ಚಿಕ್ಕ ಬೇಷನ್ಸ್ ಆಗಿರ್ಬೋದು, ಆ್ಯಂಡ್ ಗಿಡಗಳಿಗೆ ನೀರೆಲ್ಲ ಸ್ಪ್ರೇ ಮಾಡ್ತಾರಲ್ಲ ಸ್ಪ್ರೇ ಬಾಟ್ಲು, ಈ ರೀತಿ ಬೌಲ್ಸ್ ವಿತ್ ಸ್ಟ್ಯಾಂಡ್, ಇದು ನಂಗೆ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ಪರವಾಗಿಲ್ಲ, ನಾವು ಕೊಡೋ ಅಮೌಂಟ್ಗೆ ಚೆನ್ನಾಗಿತ್ತು ಕ್ವಾಲಿಟಿ ಅದು ಮಾತ್ರ. ಹಾಗೆ ಮಾಫ್ ಇತ್ತು, ಏನು ಹೇಳ್ತಾರೆ ಪೊರ್ಕೆ, ಇದು ಕ್ರಾಕ್ಸ್, ವೆರೈಟೀಸ್ ಆಫ್ ಕ್ರಾಕ್ಸ್ ಇತ್ತು, ಶೂಸಸ್ ಇತ್ತು, ತು ಸ್ಲಿಪ್ಪರ್ಸ್ ಇತ್ತು. ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿತ್ತು ಅಂದರೆ ಜಸ್ಟ್ ಆ ಪ್ರೈಸ್ಗೆ ಆ ಕ್ವಾಲಿಟಿ ವರ್ತ್ ಅಂತ ಅನ್ನಿಸ್ತು ಅಷ್ಟೇ. ತುಂಬಾ ಚೆನ್ನಾಗಿತ್ತು ಅಂತ ಏನಿಲ್ಲ. ಆ್ಯಂಡ್ ಇಲ್ಲಿ ನೋಡ್ಬೋದು ನೈಫು, ಸಾಂಬ್ರಾಣಿ ಕಡ್ಡಿ ಚುಚ್ಚೋದಾಗಿರ್ಬೋದು, ಏನು ಹೇಳ್ತಾರೆ ಕಾಫಿ ಫಿಲ್ಟ್ರ್ ಮಾಡ್ತಾರಲ್ಲ ಅದು, ಇದೆಲ್ಲ ಗ್ಲಾಸ್ ಬೌಲ್ಸು. ಇದೆಲ್ಲ ಎಷ್ಟು ಮ್ಯಾಕ್ಸಿಮಮ್ ಒಂದು ಸಿಕ್ಸ್ಟಿ ರುಪೀಸ್ ಏನೇ ಹೇಳಿದ್ರು ಅಂತ ಅನಿಸುತ್ತೆ ಒಂದು ಪೀಸ್ಗೆ. ಇಲ್ಲೆಲ್ಲ ಬಾರ್ಗೇನ್ ಮಾಡೋದಕ್ಕಾಗಲ್ಲ, ಅವ್ರು ಫಿಕ್ಸ್ಡ್ ರೇಟೇ ಇಟ್ಬಿಟ್ಟಿರ್ತಾರೆ. ಸೊ ಬಾರ್ಗೇನ್ ಮಾಡದೆ ತೊಗೋಬೇಕು. ಆ್ಯಂಡ್ ಈ ಬ್ರಷ್ನ ತೋರಿಸ್ತಾ ಇದ್ದೆ ನನ್ನ ಮಗಳಿಗೆ, ಇದೇನಕ್ಕೆ ಯೂಸ್ ಮಾಡ್ತಾರೆ ಹೇಳು ಅಂತ ಹೇಳ್ಬಿಟ್ಟು. ಏನಕ್ಕೆ ಮಮ್ಮಿ ಗಿಡ ಎಲ್ಲ ಉಣ್ಬೇಕಾದ್ರೆ ಯೂಸ್ ಮಾಡ್ತಾರಲ್ಲ, ಚೆನ್ನಾಗಿರುತ್ತೆ ತೊಗೊಳ್ಳಿ ತೊಗೊಳ್ಳಿ ಅಂದ್ಲು. ಗಿಡ ಯೂಸ್ ಮಾಡೋದಲ್ಲ ಅಪ್ಪು, ಅದು ಬೆನ್ನೇನಾದರೂ ನೋವಾದರೆ ಕೆರ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಆ್ಯಂಡ್ ಈ ಗ್ಲಾಸೆಲ್ಲ ತುಂಬಾ ಟೊಳ್ಳಿತ್ತು. ಇದೆಲ್ಲ ಫಿಫ್ಟಿ ರುಪೀಸ್ ಏನೋ ಹೇಳಿದ್ರು ಅಂತ ಅನಿಸುತ್ತೆ ಪರ್ ಪೀಸು. ಏನು ಅಷ್ಟೊಂದು ವರ್ತ್ ಏನಿರಲಿಲ್ಲ, ಇದಂತೂ ಕ್ವಾಲಿಟಿನೇ ಇಲ್ಲ. ಆ್ಯಂಡ್ ಸ್ಪೂನ್ಸು, ಅನ್ನ ಸ್ಪೂನ್ಸ್ ಆಗಿರ್ಬೋದು, ಸೌಟ್ ಆಗಿರ್ಬೋದು, ಈ ಬೌಲ್ ಮಾತ್ರ ತುಂಬಾ ಥಿಕ್ನೆಸ್ ಇತ್ತು, ಚೆನ್ನಾಗಿತ್ತು. ನಾವು ಕೂಡ ಅಮೌಂಟ್ಗೆ ನೋಡಿ ಆ ಕಡೆ ಇದೆಯಲ್ಲ ಸಣ್ಣ ಬೌಲ್ಸು, ಅದು ಅಂದರೆ ಗಟ್ಟಿ ಇಲ್ಲ. ಈ ಕಡೆ ಸಿಂಗಲ್ ಬೌಲ್ ಇಟ್ಟಿದ್ರಲ್ಲ, ಇದು ಚೆನ್ನಾಗಿತ್ತು ಕ್ವಾಲಿಟೀಸ್. ಹಾಗೆ ಎಷ್ಟೊಂದು ವೆರೈಟೀಸ್ ಆಫ್ ಇತ್ತು. ನಾವು ಸುಮ್ಮನೆ ಹಾಗೆ ಟೈಮ್ ಪಾಸ್ ಆಗುತ್ತೆ ಅಂತೇಳಿ ಓಡಾಡ್ಕೊಂಡು ಬಂದ್ವಿ.
ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಂದರೆ ದೇವ್ರ ಪೂಜೆ ಮಾಡೋದಕ್ಕೆ, ದೇವ್ರ ಪೂಜೆ ಮಾಡಿ ಇವತ್ತಿಗೆ ಒಂಬತ್ತು ದಿನ ಆಯಿತು, ಪೂಜೆ ಅಂತೂ ಮಾಡೋಕ್ಕಾಗ್ತಾಯಿಲ್ಲ. ಹಾಗೆ ಚಿನ್ನುಗೆ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಈಗ ಅವಳಿಗೆ ಸ್ನಾನಕ್ಕೆ ನೀರು ಕೊಡಬೇಕು. ಇನ್ನು ಸಂಜೆ ಸ್ನ್ಯಾಕ್ಸ್ಗೆ ಅಂತೇಳ್ಬಿಟ್ಟು ಇದೇನಿರ್ತಾರೆ ಬಜ್ಜಿಗೆ ಕಲಸಿಟ್ಟಿದ್ದೀನಿ. ನಿನ್ನೆ ಹೂಕೋಸ್ದು ಸ್ವಲ್ಪ ಗೋಬಿ ಫ್ರೈ ಮಾಡಿದ್ದೆ ಅಲ್ವಾ, ಇನ್ನೊಂದು ಸ್ವಲ್ಪ ಇತ್ತು, ಅದಕ್ಕೆ ಬಜ್ಜಿಗೆ ಅಂತೇಳ್ಬಿಟ್ಟು ಕಲಸಿಟ್ಟಿದ್ದೀನಿ. ಇವತ್ತು ನಮ್ಮಮ್ಮ ಬರ್ತಾಯಿದ್ದಾರೆ. ನಮ್ಮಮ್ಮಗೆ ಈ ಥರ ಸ್ವೀಟು ಟೇಸ್ಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅವ್ರ ಬರೋಷ್ಟರಲ್ಲಿ ಇದನ್ನು ಪ್ರಿಪೇರ್ ಮಾಡಿ ಸೊ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡಿ ಸ್ವೀಟ್ನ ರೆಡಿ ಮಾಡಿದ್ದೀನಿ. ಸೊ ಲೈಟ್ ಆನ್ ಮಾಡಿಬಿಟ್ಟು ಕಣ್ಣಿಗೆ ಹೊಡೆಯುತ್ತದು. ವೆನಿಲಾ ಫ್ಲೇವರ್ದು ನಾನು ಯೂಸ್ ಮಾಡಿದ್ದೀನಿ ಕಸ್ಟರ್ಡ್ ಪೌಡರ್ನ ರೆಡಿ ಮಾಡಿಟ್ಟಿದ್ದೀನಿ. ಇದ್ರದ್ದೇನು ವೀಡಿಯೋ ಏನು ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ ಆಯಿತಾ. ನಮ್ಮಮ್ಮಗೆ ಸ್ವಲ್ಪ ಟೇಸ್ಟ್ ಮಾಡ್ಸೋಣ ಇವತ್ತು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಫ್ರೂಟ್ಸ್ ಎಲ್ಲ ಇತ್ತು. ಫ್ರೂಟ್ಸ್ ಎಲ್ಲ ನಮ್ಮ ಮನೇಲಿ ಹಂಗಂಗೆ ತಿನ್ನಲ್ಲ. ನನಗೂ ನಾನು ಅಷ್ಟೊಂದು ಇಷ್ಟಪಡಲ್ಲ ಫ್ರೂಟ್ಸು. ಬನಾನಾ ಮತ್ತು ಆರೆಂಜ್ ಇಷ್ಟಪಡ್ತೀನಿ ಅಷ್ಟೇ. ಆ್ಯಪಲ್ ಇದನ್ನೆಲ್ಲ ನನಗೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದೆಲ್ಲ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದೊಂದು ಟೇಸ್ಟ್ ಮಾಡ್ಸೋಣ, ಅಮ್ಮ ಬರೋಷ್ಟರಲ್ಲಿ ಸ್ವಲ್ಪ ಕೂಲಿಂಗಿಗೆ ಇಡೋಣ ಅಂತೇಳ್ಬಿಟ್ಟು ಮಾಡಿದೆ. ಇದೇನು ರೆಸಿಪಿ ಎಲ್ಲ ನಾನು ಶೇರ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಒಂದ್ಸರಿ ರೆಸಿಪಿನ ಶೇರ್ ಮಾಡಿದ್ದೆ ನಾನು. ಹಾಗಾಗಿ ಇದೇನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ಈಗ ಅದನ್ನು ಕೂಲ್ ಆಗೋದಕ್ಕೆ ಇಟ್ಟಿದ್ದೀನಿ. ನಮ್ಮಮ್ಮ ಬರೋದಿನ್ನೂ ಲೇಟ್ ಆಗುತ್ತೆ, ಸೊ ಅಷ್ಟರಲ್ಲಿ ಕೂಲ್ ಆಗಲಿ ಅಂತ ಹೇಳ್ಬಿಟ್ಟು ಈಗ ಸಂಜೆ ಟೀ ಟೈಮ್ಗೆ ಬಿಸಿ ಬಿಸಿ ಏನು ಹೇಳ್ತಾರೆ ಗೋಬಿ, ಇದೇನು ಗೋಬಿ ಮಂಚೂರಿ ಎಲ್ಲ ಜಸ್ಟ್ ಬಜ್ಜಿ ಥರ ಹಾಕ್ತೀನಿ ಅಷ್ಟೇ. ಈಗ ಮಾಡಬೇಕು. ಅಷ್ಟರಲ್ಲಿ ಚಿನ್ನುಗೆ ಸ್ವಲ್ಪ ಕಾಲಿಗೆ ಪೆಟ್ಟು ಮಾಡ್ಕೊಂಡು ಬಂದಿದ್ದಾಳೆ ಟ್ಯೂಷನಿಂದ ಆಯಿತಾ. ಅದು ಏನಾಗಿದೆ, ಹೆಬ್ಬೆಳ್ದು ಉಗುರಿರುತ್ತಲ್ಲ, ಚಿನ್ನು ಕಾಲಿಗೆ ಸ್ವಲ್ಪ ಪೆಟ್ಟು ಮಾಡ್ಕೊಂಡು ಬಂದಿದ್ದಾಳೆ. ಏನಂದರೆ ಹೆಬ್ಬೆಳ್ಗೇನೋ ತಗಲ್ಸ್ಕೊಂಡಿದ್ದಾಳೆ ಟ್ಯೂಷನಲ್ಲಿ, ಅದು ನೇಲ್ಸ್ ಫುಲ್ಲು ಎದ್ಬಿಟ್ಟಿದೆ. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗೋಣ, ಅದು ಪೂರ್ತಿ ತೆಗಿತಾರೆ ಅಂತಂದರೆ ಬೇಡ ಅಂದ್ಲು. ಮನೇಲಿ ಹಂಗೆ ಆಯಿಂಟ್ಮೆಂಟ್ ಹಾಕಿದ್ದೀನಿ. ಇವಾಗ ಸ್ನಾನಕ್ಕೆ ನೀರು ಕೊಡಬೇಕು. ಅವಳನ್ನ ತೋರಿಸಲ್ಲ, ಆಮೇಲೆ ತೋರಿಸ್ತೀನಿ ಹೇಗೆ ಮಾಡ್ಕೊಂಡಿದ್ದಾಳೆ ಅವಳು ಕಾಲಿಗೆ ಪೆಟ್ಟನ್ನ ಅಂತ ಹೇಳ್ಬಿಟ್ಟು. ಸ್ಕೂಲ್ಗೆ ಹೋಗಲಿಲ್ಲ ಇವತ್ತು, ರಜೆ ಹಾಕಿದ್ದಾಳೆ. ಇನ್ನು ಮತ್ತೆ ಅದು ಏನಾದರೂ ಬಟ್ಟೆ ಟಚ್ ಆಗೋದು ಏನಾದರೂ ಟಚ್ ಆಗೋದು ಆಯಿತು ಅಂದರೆ ಪ್ರಾಣ ಹೋದಂಗೆ ಆಗುತ್ತೆ. ಹಾಗಾಗಿ ಸ್ಕೂಲ್ಗೂ ಹೋಗಲಿಲ್ಲ ಅವಳು ಇವತ್ತು.
ನೋಡಿ ಹೇಗೆ ಮಾಡ್ಕೊಂಡು ಬಂದಿದ್ದಾಳೆ ಅಂತ. ಮನೇಲಿ ಅಷ್ಟು ಜೋಪಾನವಾಗಿ ನೋಡ್ಕೊತೀವಿ, ಏನು ತಗಲ್ಸ್ಕೋಬಾರ್ದು, ಒಂದು ಪೆಟ್ಟಾಗಬಾರ್ದು ಅಂತ. ಹೊರಗಡೆ ಹೋಗಿ ಮನೆಗೆ ಬರೋಷ್ಟ್ರಲ್ಲಿ ಏನಾದರೂ ಒಂದು ಮಾಡ್ಕೊಂಡು ಬಂದಿರ್ತಾರೆ. ಅದು ಹೇಳ್ಕೊಂಡು ನನಗೆ ಬೈತೀನಿ ನೋಡಿಬಿಟ್ಟು ಅಂತೇಳಿ ಹೇಳ್ದೇ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಬಿಟ್ಟಿದ್ದಾಳೆ. ಆಮೇಲೆ ಅಳ್ತಿದ್ದಾಳೆ, ಈ ಥರ ಆಗಿಬಿಟ್ಟಿದೆ ಓ ಅಂತ. ಆ್ಯಂಡ್ ಈಗ ಅವಳಿಗೆ ಸ್ನಾನಕ್ಕೆ ನೀರು ಕೊಡಬೇಕು, ಹಾಗಾಗಿ ಅದಕ್ಕೆ ನೀರು ಬೀಳೋದು ಬೇಡ ಅಂತ ಹೇಳ್ಬಿಟ್ಟು ಕವರ್ನ ಕಟ್ತಾಯಿದ್ದೀನಿ. ಒಂದಲ್ಲ ಅಂತ ಎರಡು ಕವರ್ನ ಕಟ್ತಾಯಿದ್ದೀನಿ. ಸೊ ಏನಾದರೂ ಆಯಿತು ಅಂದರೆ ನಂಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ನನ್ನ ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಏನಾದರೂ ಮಾಡ್ಕೊಂಡ್ಲು ಅಂದರೆ ಒಂಥರ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ನೀವು ಇದೇ ರೀತಿಯೇ ಫೀಲ್ ಆಗ್ತೀರಾ, ಯಾವುದೇ ಒಂದು ತಾಯಿ ಆದ್ರೂ ಇದೇ ರೀತಿ ಫೀಲ್ ಆಗ್ತಾರೆ ಅಂತ ಗೊತ್ತು. ಆದರೆ ನಾನು ಅವಳ ಮುಂದೆ ಸೆನ್ಸಿಟಿವ್ ಅಂತ ಅನ್ಸ್ಕೊಳ್ಳಲ್ಲ, ಇದು ಸ್ವಲ್ಪ ಸ್ಟ್ರಾಂಗ್ ಇರ್ತೀನಿ ಅಂತ ಅನ್ ಅಂತ ತೋರಿಸ್ಕೊಳ್ತೀನಿ. ಯಾಕಂದರೆ ಅವ್ರು ನಮ್ಮನ್ನು ನೋಡಿ ಕಲಿತಾ ಇರ್ತಾರೆ, ಮತ್ತು ನಾವು ಸೆನ್ಸಿಟಿವ್ ಆದರೆ ಅವರು ಅದಕ್ಕಿಂತ ಸೆನ್ಸಿಟಿವ್ ಆಗಿಬಿಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಸ್ಟ್ರಾಂಗ್ ಇರೋ ಥರನೇ ತೋರಿಸ್ಕೊಳ್ತೀವಿ ಅಷ್ಟೇ.
ಈಗ ಮಕ್ಕಳಿಗೆ ಬಿಸಿ ಬಿಸಿ ಅದೇನು ಹೇಳ್ತಾರೆ ಕಾಲಿಫ್ಲವರ್ದು ಬಜ್ಜಿ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಎಣ್ಣೆ ಬಿಸಿ ಇಟ್ಕೊಟ್ಟಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಗೋಬಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಅಂತ ಅನಿಸುತ್ತೆ ನನಗೆ. ಹಾಗೆ ನಮ್ಮ ಮನೇಲಿ ಕಿಚನ್ ಅಂತೂ ತುಂಬಾ ಚಿಕ್ಕ ಕಿಚನ್ನು. ಕ್ಯಾಮ್ರಾ ಹೆಂಗೆ ಸೆಟ್ ಮಾಡಿದ್ರೂ ನನ್ನ ಕ್ಯಾಮ್ರಾ ಮೊದಲೇ ಝೂಮ್ ಹಾಕೋದು ಜಾಸ್ತಿ ಆ್ಯಂಡ್ ತುಂಬಾ ಝೂಮ್ ಹಾಕುತ್ತೆ ಕ್ಯಾಮ್ರಾ. ನನಗೆ ಅದೊಂದು ಇಷ್ಟ ಆಗೋದಿಲ್ಲ. ಕಿಚನ್ ಇರೋದೇ ತುಂಬಾ ಚಿಕ್ಕದು, ಎಷ್ಟು ದೂರ ಅಂತ ಇಡೋಕ್ಕಾಗುತ್ತೆ? ಕ್ಯಾಮ್ರಾ ಸೆಟ್ ಮಾಡೋದೇ ನನಗೆ ಒಂದು ದೊಡ್ಡ ತಲೆನೋವಾಗ್ಬಿಡುತ್ತೆ. ಆ್ಯಂಡು ಫಿಲ್ಟರ್ ಬೇರೆ ಗ್ಯಾಸ್ ಹತ್ರನೇ ಇದೆ, ಗ್ಯಾಸ್ ಸ್ಟವ್ ಹತ್ರ. ಏನೇ ನಾವು ಕರಿತೀವಿ ಅಥವಾ ಏನೇ ಒಗ್ಗರಣೆ ಮಾಡ್ತೀವಿ ಅಂದ್ರೂ ಅದ್ರ ಮೇಲೆ ಎಷ್ಟು ಬೇಗ. ನಿಜವಾಗ್ಲೂ ನೆಕ್ಸ್ಟ್ ಟೈಮ್ ಏನಾದರೂ ಮನೆ ನೋಡಬೇಕು ಅಂತಂದರೆ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀನಿ ನಾನು, ಕಿಚನ್ ಸ್ವಲ್ಪ ದೊಡ್ಡದಾಗಿರಬೇಕು. ಆ್ಯಂಡ್ ನಮ್ಮನೇಲಿ ಅಷ್ಟೊಂದು ಏನಾದರೂ ಐಟಮ್ನ ಜೋಡಿಸ್ಕೊಳ್ತೀವಿ, ಬಾಕ್ಸಸ್ಸು ಬೇಳೆದಾಗಿರ್ಬೋದು ಅಥವಾ ಕಿಚನಲ್ಲಿ ಏನಾದರೂ ಅಡುಗೆ ಮಾಡಿರೋದಾಗಿರ್ಬೋದು, ಪಾತ್ರೆ ಸಾಮಾನು ಇಟ್ಕೊಳ್ತೀವಿ ಅಂದ್ರೂ ಸೆಲ್ಫ್ ಅಂತೂ ಎಷ್ಟಿದೆ ಗೊತ್ತಾ, ತುಂಬಾ ಚಿಕ್ಕದಿದೆ. ಕಿಚನಲ್ಲಿ ತುಂಬ ಪಾತ್ರೆ ಸಾಮಾನು ಇಟ್ಕೊಳ್ಳೋದಕ್ಕಾಗಲ್ಲ. ಯಾರಾದರೂ ಗಂಡ ಹೆಂಡ್ತಿ ಇರ್ತೀವಿ, ಓಕೆ, ಒಂದು ಮಗು ಇರುತ್ತೆ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಾಲ್ಕೈದು ಜನ ಇರ್ತೀವಿ ಅಂದರೆ ನಿಜವಾಗ್ಲೂ ಈ ಕಿಚನ್ನು ಅಷ್ಟು ಯೂಸ್ ಅಲ್ಲ ಅಂತ ಹೇಳ್ಬೋದು. ನೋಡ್ಬೋದು ಎಷ್ಟು ಚಿಕ್ಕ ಕಿಚನ್ ಅಂತ. ನಂಗೆ ಕಿಚನ್ ನೋಡಿ ಮನೆಗೆ ಬರಬೇಕಾಗಿತ್ತು ಅಂತ <laughs> ಅನಿಸ್ತಿತ್ತು. ಆದರೆ ಇದು ಫಸ್ಟ್ ಟೈಮ್ ಬಾಡಿಗೆ ಮನೆ ಎಕ್ಸ್ಪೀರಿಯೆನ್ಸು. ನನಗಂತೂ ತಲೆಗೆ ಹೊಳಿಲೇ ಇಲ್ಲ, ಓ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತೇಳ್ಬಿಟ್ಟು. ಹೇಗೋ ಮನೆ ನಮಗೆ ಕಂಫರ್ಟಾಗಿದ್ದರೆ ಸಾಕು ಅಂತೇಳಿ ಬಂದುಬಿಟ್ವಿ ಅಷ್ಟೇ. ನೆಕ್ಸ್ಟ್ ಟೈಮ್ ನೋಡೋಣ. ನನಗೆ ಮೈಂಡಲ್ಲಿ ಸ್ವಲ್ಪ ಫಿಕ್ಸ್ ಇದೆ, ಇದೇ ಥರನೇ ಇರಬೇಕು ಕಿಚನ್ನು. ಆ್ಯಂಡ್ ಇದೇನು ಮಾಡುಲರ್ ಕಿಚನ್ ಅಲ್ಲ, ನಾರ್ಮಲಾಗಿ ನೋಡ್ಬೋದು, ಏನೂ ಕಬೋರ್ಡ್ಸ್ ಇಲ್ಲ, ಏನೂ ಇಲ್ಲ, ಜಸ್ಟ್ ಒಂದು ಕಿಚನ್ ಅಷ್ಟೇ. ತುಂಬ ಪಾತ್ರೆ ಸಾಮಾನೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ನಾವೇನೇ ಆರ್ಗನೈಸ್ ಮಾಡ್ತೀವಿ ಅಂದರೂ ಮಾಡೋಕ್ಕಂತೂ ಆಗೋಲ್ಲ. ತುಂಬಾ ಕ್ಲೋಸಾಗಿದೆ ಕಿಚನ್ ಇದು. ಆ್ಯಂಡ್ ಮಾಡ್ತಾ ಮಾಡ್ತಾ ಬಜ್ಜಿ ಅಂತೂ ಕರೆದ್ಬಿಟ್ಟೆ ನೋಡಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಬಜ್ಜಿ ಮಾತ್ರ. ಏನಿಲ್ಲ, ಜಸ್ಟ್ ಕಡಲೆ ಹಿಟ್ಟು, ಸ್ವಲ್ಪ ಖಾರಕ್ಕೆ ತಕ್ಕಂತೆ ಚಿಲ್ಲಿ ಪೌಡ್ರು, ಟೇಸ್ಟಿಗೆ ತಕ್ಕಂತೆ ಉಪ್ಪು, ಸ್ವಲ್ಪ ಸೋಡಾ, ಹಾಗೆ ಸ್ವಲ್ಪ ಓಮ್ ಕಾಳನ್ನ ಮಿಕ್ಸ್ ಮಾಡಿ ಕರೆದಿದ್ದೆ ಅಷ್ಟೇ. ಸಖತ್ತಂದರೆ ಸಖತ್ತಾಗಿ ಬಂದಿತ್ತು. ಕಲರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಯೂಸ್ ಮಾಡೋದು ಎಮ್ ಟಿ ಆರ್ ಚಿಲ್ಲಿ ಪೌಡರ್ನ, ಯಾವುದೇ ಒಂದು ಕಲರ್ನ ಮಿಕ್ಸ್ ಮಾಡೋದಿಲ್ಲ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ. ಗೋಬಿಗಿಂತ ಈ ರೀತಿ ಮಾಡ್ಕೊಂಡು ತಿಂತಾರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳೆಲ್ಲ ಟ್ಯೂಷನ್ಗೆ ಹೋದರು, ನಮ್ಮಮ್ಮ ಬಂದರು, ಏಳು ಗಂಟೆಗೆ ಬಂದರು ನಮ್ಮಮ್ಮ. ಊರು ಬಸ್ಸಿಗೆ ಬಂದರು, ಡೈರೆಕ್ಟ್ ಬಸ್ಸು ನಮ್ಮೂರಿಂದ, ಅಮ್ಮ ಊರಿಂದ ನಮ್ಮನೆಗೆ. ಇನ್ನು ಬರ್ತಾ ಅವರೆಕಾಯಿ ತೊಗೊಂಡು ಬಂದು, ಸಾರಿ ಅವರೆಕಾಯಿ ಅಂತ ಹೇಳ್ತೀನಿ, ತೊಗರಿಕಾಯಿನ ತೊಗೊಂಡು ಬಂದಿದ್ದರು. ಗಿಡದಲ್ಲಿ ಬಿಟ್ಟಿದ್ದು ನನಗೆ ಫಸ್ಟ್ ಅಂತ ತಂದುಕೊಟ್ಟಿದ್ದು. ಕಾಳಂತೂ ತುಂಬಾ ಚೆನ್ನಾಗಿತ್ತು.
ಇನ್ನು ಅವ್ರು ಬರೋಕ್ಕೆ ಮುಂಚೆನೇ ಟೀ ಇಟ್ಟಿದ್ದೆ ನಾನು, ಆಯಿತಾ. ಟೀ ಕೊಡೋಣ, ನಾನು ಕುಡ್ದಿರಲಿಲ್ಲ, ಇಬ್ಬರ ಜೊತೆಯಲ್ಲೇ ಕುಡಿಯೋಣ ಅಂತ ಹೇಳ್ಬಿಟ್ಟು. ಅದೊಂದು ಖುಷಿ, ಮನೆಗೆ ಯಾರಾದರೂ ಬಂದು ಬರ್ತಾರೆ ಅಂದರೆ ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ. ಅದರೊಳಗಡೆ ನಮ್ಮಮ್ಮ ಬರೋದೇ ತಿಂಗ್ಳಿಗೆ ಒಂದು ಸರ್ತಿ, ಹಸ್ಬೆಂಡ್ ಬೇರೆ ಇವಾಗ ಜೊತೇಲಿ ಇಲ್ವಲ್ಲ. ನಮ್ಮಮ್ಮ ಬರ್ತಾರೋ ಇಲ್ವೋ, ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಅವ್ರು ಬರಲ್ಲ, ಬಂದರೂ ಒಂದು ನೈಟ್ ಇದ್ರೂ ಹೆಚ್ಚು ಹೆಚ್ಚೆ ಬೆಳಗ್ಗೆ ಹೊರಟ್ಬಿಡ್ತಾರೆ. ಹಾಗೆ ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಇದೊಂದು ಸ್ವೀಟು ರೆಡಿ ಮಾಡಿದ್ದೆ ಅಲ್ವಾ, ಟೇಸ್ಟ್ ಮಾಡ್ಸೋಣ ಹೇಗಿರುತ್ತೆ ಅಂತೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ಟೇಸ್ಟ್ ಮಾಡಿ ನೋಡಿ ಹೇಗಿರುತ್ತೆ, ರಿವ್ಯೂ ಕೊಡಿ ಅಂತ ಅಂದ್ಬಿಟ್ಟು.
ಸಾವಿರ ರೂಪಾಯಿ ಕೊಟ್ಟು ಇದಕ್ಕೆ ಜಾಸ್ತಿ ಆಗಿಲ್ಲನಾ?
ಹ್ಞೂ ಹಾಂ, ಅಮೇರಿಕನ್ ಡೈಮಂಡ್ ಅದು.
ಹ್ಞೂ, ಇದು ಬಳೆ.
ಹಾಗೆ ಚಿಕ್ಕಪೇಟೆಯಿಂದ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ, ನಿಮ್ಮ ಜೊತೆನೂ ಶೇರ್ ಮಾಡಿರಲಿಲ್ಲ ನಾನು ಅದನ್ನು. ನಮ್ಮ ಅಮ್ಮಂಗೆ ತೋರಿಸ್ತಾ ಇದ್ದೀನಿ, ಹೆಂಗಿತ್ತು ರಿವ್ಯೂ ಹೇಳಿ ಅಂತ ಅಂದ್ಬಿಟ್ಟು. ಸೀರೆ ಚೆನ್ನಾಗಿತ್ತಾ, ಸರ ಚೆನ್ನಾಗಿತ್ತಾ ಅಂತೆಲ್ಲನೂ ಕೇಳ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಅದೊಂದು ಖುಷಿ ಅಲ್ಲ, ಏನಾದ್ರು ತೊಗೊಂಡು ಬಂದರೆ ತೋರಿಸ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆಯಾ ಅಂತ ಕೇಳೋದು. ನಮ್ಮಮ್ಮ ಏನು ರಿವ್ಯೂ ಕೊಡ್ತಾರೆ ನೋಡಿ, ಹಂಗೆ ಏನೇನು ಹೇಳ್ತಾರೆ ಅಂತ ಹೇಳ್ಬಿಟ್ಟು.
ನನ್ನ ಮುತ್ತಿನ ಕಾಣ್ಬೇಕು.
ಹ್ಞೂ ನೂರು ರೂಪಾಯಿ ಇದು.
ನನ್ಗಾಗಲ್ಲ. ಅಮ್ಮ,
ಏನ
ಸಖತ್ತಾಗದೆ ನೀವು ಎಷ್ಟಿದ?
ವೆಲ್ವೆಟ್ ಬ್ಲೌಸ್ಕ
ಚೆನ್ನಾಗಿತ್ತಾ ಇದು?
ಹ್ಞೂ,
ಎಲ್ಲ ಇದು ಮತ್ತು ಅದು ಮೈಸೂರು ಸಿಲ್ಕ್ ಎರಡು ಸೇರಿ ಎರಡೂವರೆ ಸಾವಿರ ಏನೋ ಕೊಟ್ಟೆ ಅಷ್ಟೆ. ಚೆನ್ನಾಗೈತಾ ಸೀರೆ?
ವೆಲ್ವೆಟ್ ಬ್ಲೌಸ್ ಕೊಂದು ಕೊಡು ಅಮ್ಮ.
ಏನು ಚಿನ್ನು?
ವೆಲ್ವೆಟ್ ಬ್ಲೌಸ್ ಕೊಂದು ಕೊಡು, ನೀನು ಇನ್ನೂ ಹೊಲಿಯೋದಿಲ್ಲ.
ಹಾಂ ಆಯಿತು.
ಇದು ಬ್ಲೌಸು.
ಹ್ಞೂ ರನ್ನಿಂಗೆ, ಅದಕ್ಕೆ ಸಿಲ್ವರಲ್ಲಿ ವರ್ಕ್.
ಸೀರೆ ಎಲ್ಲ ಹಿಂಗೇನಿರೋದು
ಹಾಂ ಎಲ್ಲ ಹಿಂಗೆ.
ಇದು.
ಅಮ್ಮ, ನಂಗೊಂದು.
ಹ್ಞೂ
ಎರಡೇ ಇದೆನಾ?
ಹ್ಞೂ
ಅವಳೆಲ್ಲ ಹಿಂಗೆ ಲೈಟ್ ಕಲರ್ಗಳೇ ಮಾಡೋದು.
ಹೆಂಗೈತಕ್ಕ ಸೀರೆ?
ಹ್ಞೂ,
ನಂಗೆ ಇನ್ನೊಂದು ಇಷ್ಟ ಆಗಿಲ್ಲ.
ಅದೇ ಮನೆ ಅದ.
ಇದಕ್ಕೆ ಸಿಲ್ವರ್ ವರ್ಕ್ ಮಾಡಿಸಿ ಸಖತ್ತಾಯ್ತಲ್ಲ ಕಲರ್.
ಇದೆಷ್ಟು?
ಇದು ಆ್ಯಂಡ್ ಸೀರೆ ಎಲ್ಲ ನಮ್ಮ ಅಮ್ಮಂಗೆ ತುಂಬಾ ಇಷ್ಟ ಆಯಿತು. ಟಿ ವಿ ಸ್ವಲ್ ಸೌಂಡು ಸ್ವಲ್ಪ ಜಾಸ್ತಿ ಆಗಿತ್ತು ಅಂತೇಳ್ಬಿಟ್ಟು ಈಗ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಕಾಪಿರೈಟ್ ಬಂದ್ಬಿಡುತ್ತೆ ಅನ್ನೋದೊಂದು ಭಯ. ಇನ್ನು ನನ್ನ ಚಾನಲ್ ಮಾನಿಟೈಸೇ ಆನ್ ಆಗಿಲ್ಲ, ಅದರಲ್ಲಿ ಕಾಪಿರೈಟ್ ಬಂದರೆ ನನ್ನ ಚಾನಲ್ ಗೋವಿಂದ ಅಂತೇಳ್ಬಿಟ್ಟು ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಇದೊಂದು ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಏನು ಹೇಳ್ತಾರೆ, ನೇರಳೆ ಕಲರು ಮತ್ತು ಮೆಂತ್ಯ ಕಲರ್, ನೇರಳೆ ಕಲರ್ ಕಾಂಬಿನೇಷನ್ ಸೂಪರ್. ನನ್ನ ಹತ್ರ ಈ ಕಲರ್ ಇರಲಿಲ್ಲ ಅಂದ್ಬಿಟ್ಟು ಇದೊಂದು ತೊಗೊಂಡೆ ಆಯಿತಾ. ಚೆಕ್ಸಲ್ಲಿ ಬಂದಿದೆ ಡಿಸೈನು, ನೋಡ್ಬೋದು ಎಷ್ಟು ಕ್ಯೂಟಾಗಿ ಎಲಿಗೆಂಟಾಗಿ ಕಾಣ್ತಿದೆ ಅಂತೇಳಿ. ಇದು ತುಂಬಾ ಮೆಟೀರಿಯಲ್ ಸಾಫ್ಟಾಗಿದೆ ಆ್ಯಂಡ್ ಹಾಕ್ಕೊಂಡಾಗಂತೂ ಸಖತ್ ಕಂಫರ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಹೇಗೂ ನಿಮಗೂ ವೀಡಿಯೋದಲ್ಲಿ ತೋರಿಸ್ದಂಗೆ ಆಗುತ್ತೆ, ನಮ್ಮ ಅಮ್ಮಂಗೂ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ಕ್ಯಾಟಲಾಗ್ ಸ್ಯಾರಿ. ಕ್ಯಾಟಲಾಗ್ ಸ್ಯಾರಿ ನಾನು ಫಸ್ಟ್ ಟೈಮ್ ತೊಗೊತಿದ್ದೀನಿ. ಪಾರ್ಟಿ ವೇರ್ ಸ್ಯಾರಿ, ಸಖತ್ ಎಲಿಗೆಂಟಾಗಿತ್ತು. ಆ್ಯಂಡ್ ಬಟ್ಟೆನೂ ಅಷ್ಟೇ, ಮೆಟೀರಿಯಲ್ ತುಂಬಾ ಸಾಫ್ಟಾಗಿದೆ, ಅದರಲ್ಲಿ ಹೇಳೋ ಮಾತೇ ಇಲ್ಲ. ಆ್ಯಂಡ್ ನನ್ನ ಮುಖಕ್ಕಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನಮ್ಮ ಅಮ್ಮಂಗೆ ನನ್ನ ಸೆಲೆಕ್ಷನ್ ಎಲ್ಲನೂ ಇಷ್ಟ ಆಗೋಯಿತು. ನಾನು ಅಷ್ಟೇ ಚೂಸ್ ಮಾಡಿ ತೊಗೊಳ್ತೀನಿ. ಅದರಲ್ಲಿ ನನ್ನ ತಂಗಿ ಇದ್ದಾಳೆ, ನಾನು ಚೂಸಿಂಗ್ ಅಂದರೆ ಅವಳು ನನಗಿಂತ ಚೂಸ್ ಮಾಡಿ ತೊಗೊಳ್ತಾಳೆ. ಅವಳದು ಚೂಸ್ ಆಫ್ ಫಿಫ್ಟಿ ಪರ್ಸೆಂಟ್ ಅವಳು ನೋಡ್ತಿದ್ಲು, ಫಿಫ್ಟಿ ಪರ್ಸೆಂಟ್ ನಾನು ನೋಡ್ತಿದ್ದೆ. ಹಂಗಾಗಿ ಇಬ್ಬರದ್ದು ಸೇರಿ ಕಾಂಬಿನೇಷನ್ ಚೆನ್ನಾಗಾಯಿತು ಅಂತ ಅಂದ್ಕೊಂಡೆ. ಆ್ಯಂಡ್ ಈ ಸೀರೆ ಅಂತೂ ಬಾರ್ಗೇನ್ ಮಾಡಿ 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 ಸಾಕಾಯಿತು. ಅವ್ನು ಕೊಡೋನು ನಾನು ಬಿಡ, ನನಗೆ ಇದೇ ಸೀರೆ ಬೇಕು, ನೀನು ದುಡ್ಡು ಕೊಡಲ್ಲ ಎತ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೀಗೆಲ್ಲ ಮಾಡಿ ಅದೊಂದು ಸೀರೆ ತೊಗೊಂಡೇ ಬಂದೆ ಫೈನಲಾಗಿ. ಹಾಗೆ ಇದು ನನ್ನ most favourite saree, Mysuru silk saree. ತುಂಬ ದಿನಗಳಿಂದ ತೊಗೊಳ್ಬೇಕು ಅಂತ ಇದ್ದೆ. ನನಗಿನ್ನು ತ್ರೀ ಡಿ ಟೂ ಡಿ ಅದೆಲ್ಲ ಬರುತ್ತಲ್ಲ, ಅದೆಲ್ಲ ನನಗೆ ಇಷ್ಟ ಇಲ್ಲ. ಜಸ್ಟ್ ಈ ರೀತಿ ನಾನು ತೊಗೋಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಇತ್ತು. ಆ್ಯಂಡ್ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡು ಬಂದೆ. ಇದೇನೋ ರಾಮ ಗ್ರೀನ್ ಅಂತ ನಾನು ಹೇಳಿದೆ, ಅಲ್ಲ ನಮ್ಮಮ್ಮ ಆನಂದ ಕಲರ್ ಅಂತ ಹೇಳಿದ್ರು. ಓಕೆ, ಯಾವ ಕಲರ್ ಆದರೆ ಏನು, ಒಟ್ಟಿನಲ್ಲಿ ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ಬಂತಲ್ವ, ಅದೊಂದು ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್, ನನ್ನ ಸ್ಯಾರಿ ಎಲ್ಲ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಸಿಗೋಣ ಮುಂದಿನ ಒಳ್ಳೆ ವಿಡಿಯೋದಲ್ಲಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರು, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲ್ ಮಾನಿಟೈಸ್ ಆಗೋದಕ್ಕೆ ಸ್ವಲ್ಪ ಹತ್ರದಲ್ಲೇ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ.